ನೀವು ಡಿಸ್ಕ್ರೈಬ್ ಮಾಡಿರೋ ಮತ್ತೊಂದು ವೃಕ್ಷ ನನಗೆ ಇಷ್ಟ ಆಗಿದ್ದು ಅಂತಂದರೆ ಸೆಂಟರ್ ಆಫ್ ಇಂಡಿಯಾ. ನಮ್ಮ ಭಾರತ ಅಖಂಡವಾಗಿದ್ದಾಗ ಒಂದು ಪಾಯಿಂಟ್ ಇತ್ತು ಸೆಂಟರ್ ಆಫ್ ಇಂಡಿಯಾ ಅಂತ. ಪಾಕಿಸ್ತಾನ ಬೇರೆ ಆದಮೇಲೆ ಆ ಸೆಂಟರ್ ಆಫ್ ಇಂಡಿಯಾ ಮೂವ್ ಆಯಿತು. ಎಲ್ಲಿಗೆ ಮೂವ್ ಆಯಿತು ಅದರ ಬಳಿಯಲ್ಲಿ ಮತ್ತೊಂದು ಮರ ಇದೆ ಅಂತ ಬರೆದಿದ್ದೀರ.
ಹೌದು.
ಅದು ಹೇಗೆ ಗೊತ್ತಾಯಿತು ನಿಮಗೆ? ಅದು ಅದರ ಚರಿತ್ರೆ ಏನು?
ಆ್ಯಕ್ಚುಲಿ ಆ ಮರ ಇದೆ ಅಂತಲೇ ನನಗೆ ಗೊತ್ತಿರಲಿಲ್ಲ. ಆ ಮರನೂ ನೋಡೋಕ್ಕೆ ನಾನು ಲಿಸ್ಟ್ ಮಾಡ್ಕೊಂಡು ಹೋಗಿದ್ದಲ್ಲ ಆ ಮರ.
ಅಚ್ಚಾ, ಹ್ಞೂ, ಓಕೆ,
ನನಗೆ ಆ ಮಧ್ಯಪ್ರದೇಶದಲ್ಲಿ ಹೋಗ್ತಾ ಇದ್ದಾಗ ಅಲ್ಲಿ ಸೆಂಟರು ಈ ಹಳ್ಳಿಲಿದೆ ಅಂತ ಗೊತ್ತಿತ್ತು.
ಹ್ಞೂ ಹ್ಞೂ, ಓಕೆ,
ಅದ್ರ ಹತ್ರ ನಾವು ಓಡಾಡ್ತಿದ್ದಾಗ ಹೆಂಗೂ ಇಲ್ಲಿಗೆ ಬಂದಿದ್ದೀವಿ, ಆ centre point, geographical centre point ಯಾವುದು, ಕೇಂದ್ರ ಬಿಂದು ಅಲ್ಲೇ.
ಹ್ಞೂ ಹ್ಞೂ, ಭಾರತದ ಕೇಂದ್ರ, ಹ್ಞೂ ಹ್ಞೂ
ಅದರಲ್ಲಿ ಒಂದು ಮಾನ್ಯುಮೆಂಟ್ ಮಾಡಿದ್ದಾರೆ, ಒಂದು ಪ್ಲ್ಯಾಟ್ಫಾರ್ಮ್ ಥರ ಮಾಡಿ ಅಲ್ಲೊಂದು ಅಶೋಕ ಪಿಲ್ಲರ್ ಥರ ಇಟ್ಟುಬಿಟ್ಟು ಅದರ ನಾಲ್ಕು ದಿಕ್ಕಿನಲ್ಲಿ ನಾಲ್ಕು ಸಿಂಹಗಳನ್ನು ಇಟ್ಟಿದ್ದಾರೆ, ಒಂದೊಂದು ದಿಕ್ಕಿಗೆ ನೋಡೋ ಥರ.
ಹ್ಞೂ ಹ್ಞೂ ಹ್ಞೂ, ಸಿಂಹ, ಓಕೆ ಓಕೆ,
ಅಲ್ಲಿ ಹೋದ ಮೇಲೆ ಅದಕ್ಕೆ ಪೇಂಟ್ ಗೀಂಟ್ ಮಾಡ್ತಾಯಿದ್ರು ಅವಾಗ, ಅದು ಮಾಡಿಬಿಟ್ಟು ಅದನ್ನ ಅಲ್ಲಿ ಹೋದ್ಮೇಲೆ ನನಗನ್ನಿಸ್ತು, ಇದ್ರ ಪಕ್ಕದಲ್ಲಿ ಇಷ್ಟು ಜಬರ್ದಸ್ತ್ ಮರ ಒಂದು ಕಾಣಿಸ್ತಾ ಇದೆಯಲ್ಲ, ಯಾವುದು ಅಂತ ಹುಡ್ಕೊಂಡು ಹೋದೆ.
ಹ್ಞೂ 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 ಹ್ಞೂ,
ಅದನ್ನು ಟರ್ಮಿನಾಲಿಯಾ ಬೆಲೆರಿಕಾ ಅಂತಾರೆ.
ಓಕೆ, ಅರ್ಜುನ
ಅದನ್ನು ಅರ್ಜುನಾದು ಕಸಿನ್ ಅದು.
ಓಕೆ,
ಆಯುರ್ವೇದದಲ್ಲಿ ಭಾಳ ಉಪಯೋಗವಾಗುವಂಥ ಮೆಡಿಸಿನಲ್ plant ಅದು. ಅದಕ್ಕೆ ಕನ್ನಡದಲ್ಲಿ ನನಗೆ ಹೆಸರು ಜ್ಞಾಪಕ ಬರ್ತಾ ಇಲ್ಲ ಅದರದ್ದು.
ಹ್ಞೂ, ಇರಲಿ, ಮತ್ತಿ ಅಂತಾರೆ ಅನಿಸುತ್ತೆ.
ಮತ್ತಿನ ನನಗೆ ಟರ್ಮಿನಾಲಿಯಾ ಬೆಲೆರಿಕಾ ಅಂತ ಅದರದ್ದು ಹೆಸರು.
ಹ್ಞೂ, ಇರಲಿ ಇರಲಿ, ಓಕೆ, ಹ್ಞೂ
ಅದನ್ನು ನೋಡಿದಾಗ ಅನಿಸ್ತು ಭಾಳ ಗ್ರ್ಯಾಂಡ್ ಆಗಿದೆ ಈ ಟ್ರೀ.
ಹ್ಞೂ
ಇವ್ರು ಮಾಡಿರೋ ಅಂಥ ಒಂದು ಮಾನ್ಯುಮೆಂಟು, ಜೀವ ಇಲ್ಲದೆ ಇರೋವಂಥ ಮಾನ್ಯುಮೆಂಟು.
ಹ್ಞೂ, <laughs> ಹಾಂ
ಹಾಂ, ಅದೇ ನಮ್ಮ ಭಾರತ ದೇಶದ ಹೃದಯ ಅನ್ಬೇಕು ಆ ಜಾಗನ.
ಹಾಂ,
This point from where the country's pulse is beating ಅಂತ.
right, yeah yeah, ರೈಟ್,
ಅದರ ಪಕ್ಕದಲ್ಲೇ ಒಂದು ಲಿವಿಂಗ್ ಮಾನ್ಯುಮೆಂಟ್ ಇದೆ.
ಯಾ, ಅದನ್ನ ಯಾಕೆ ನಾವು ಕೇಂದ್ರ ಅಂತ ಕರಿಬಾರ್ದು? <laughs>
ಅಂದರೆ ಜಿಯೋಗ್ರಾಫಿಕಲ್ ಪಾಯಿಂಟ್ ಇಲ್ಲಿದ್ದರೆ ಒಂದು ಸ್ವಲ್ಪ ಈ ಪಕ್ಕದಲ್ಲೇ ನಿಂತಿದೆ ಆ ಮರ.
ಇರಲಿ, ಯಾ, ಓಕೆ,
ಅದನ್ನು ನೋಡಿದಾಗ ನನಗೆ ಅನ್ನಿಸ್ತು, ಇದೂ ನಿಜವಾಗ್ಲೂ ಹೇಳ್ಬೋದು ಭಾರತದ್ದು ಹಾರ್ಟ್ ಜೋ ಹೇ, ಹೃದಯ ಇದೆಯಲ್ಲ, ಅದಿನ್ನೂ ಪಲ್ಸ್ ನಡೀತಾ ಇದೆ, ಅದರದ್ದು ಜೀವಂತವಾಗಿದೆ ಅಂತ ಭಾಳ ಖುಷಿ ಆಯಿತು ನನಗೆ.
ಹ್ಞೂ, ಹೃದಯ, ಹ್ಞೂ ಹ್ಞೂ, ಬದುಕಿ ಇನ್ನೂ ಜೀವಂತವಾಗಿದೆ. Okay,
ಅದರಿಂದ ಅದನ್ನು ನಾನು ಇದರಲ್ಲಿ ಶಾಮೀಲ್ ಮಾಡಿದೆ.
that's a great discovery in my sense. I don't think anyone would have equated the center of India with a tree. ಆ ದೃಷ್ಟಿನಲ್ಲಿ ನಿಮ್ಮ 75 ಮರಗಳಲ್ಲಿ ಅದು ಕೂಡ ವೆರಿ ಪ್ರಾಮುಖ್ಯ ಅಂತ ನಂಗೆ ಅನಿಸುತ್ತೆ.